ವಿಜಯಪುರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ನಾರಾಯಣಪುರ ಹಾಗೂ ಕೊಡೇಕಲ್ ಪಟ್ಟಣದ ಕಾಲಜ್ಞಾನಿ ಮಂದಿರ ಆವರಣದಲ್ಲಿ ಬಿಜಾಪುರ ಉತ್ಸವ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ಉತ್ತರ ಕರ್ನಾಟಕ ಶಾಮಿಯಾನ ಲೈಟಿಂಗ್ ಡೆಕೋರೇಷನ್ ಧ್ವನಿವರ್ಧಕ ಮಾಲೀಕರ ಶ್ರೇಯೋಭಿವೃದ್ಧಿ ಸಂಘಟನೆಯ ಅಧ್ಯಕ್ಷರು ಶೇಖ್ ಮೊಹಮ್ಮದ್ ಹಾಗೂ ಗುರುನಾರಾಯಣಪುರ ಪವನ್, ಶಂಕರ್ ಕೊಡೇಕಲ್, ತಿರುಪತಿ ಸೋಮಣ್ಣ, ಗೆದ್ದಲಮರಿ ಶಿವು, ಧೀರುನಾಯಕ ಸೇರಿ ಇತರರು ಉಪಸ್ಥಿತರಿದ್ದರು. Bureau report Rashtra Dhwani news Kannada, Sharanu B Pujari, Hunasagi.
Karnataka ಶಾಮಿಯಾನ ಸಂಘಕ್ಕೆ, ಹುಣಸಗಿ ತಾಲೂಕಾ ಶಾಮಿಯಾನ ಸಂಘಕ್ಕೆ, ಯಾದಗಿರಿ ಜಿಲ್ಲಾ ಶಾಮಿಯಾನ ಸಂಘಕ್ಕೆ, ಉತ್ತರ ಕರ್ನಾಟಕ ಧ್ವನಿವರ್ಧಕ ಸಂಘಕ್ಕೆ, ಹುಣಸಗಿ ತಾಲೂಕಾ ಧ್ವನಿವರ್ಧಕ ಮತ್ತು ಲೈಟಿಂಗ್ ಶಾಮಿಯಾನ ಸಂಘಕ್ಕೆ, ಯಾದಗಿರಿ ಜಿಲ್ಲಾ ಶಾಮಿಯಾನ ಧ್ವನಿವರ್ಧಕ ಸಂಘಕ್ಕೆ ಧನ್ಯವಾದಗಳು. ತಾವೆಲ್ಲರೂ.